ಸಚಿವ ಎಂ.ಸಿ ಸುಧಾಕರ್ ರವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಿದ ನೆಕ್ಕುಂದಿಪೇಟೆ ನಿವಾಸಿಗಳು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿಶೇಷ ಕಾಳಜಿಯಿಂದ ಪಟಾಲಮ್ಮ ಸರ್ಕಲ್ನಲ್ಲಿ ನಗರಸಭಾ ನಿಧಿಯಲ್ಲಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಹೈಮಾಸ್ಟ್ ಲೈಟ್ ಅನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ರವರು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಗ್ರಹಾರ ಅಮೂನ್ ನಗರಸಭಾ ಪೌರಾಯುಕ್ತ ಜಿಎನ್ ಚಲಪತಿ, ನಗರಸಭಾ ಮಾಜಿ ಸದಸ್ಯ ಜಗನ್ನಾಥ್, ರಾಣಿಯಮ್ಮ, ಸಾದಿಕ್, ಮಾಲಿಕ್ ಪಾಷ, ಇಮ್ತಿಯಾಜ್ ಕೆಎಲ್ ಚಂದ್ ಪಾಷ ಮತ್ತಿತರರು ಉಪಸ್ಥಿತರಿದ್ದರು.
ಪರಮೇವ್ಯಮನ್ ಶ್ರೀ ಗಂಗಾ ಭವಾನಿ ದೇವತಾ ಭೀಮವರ್ಷಿಣ ದೇವತಾ ಭೀಮವಂ ಆನಂದ ಮಂಗಳ ಕರ್ಪೂರ ಮಂಗಳ ನೀರಾಜನ ದರ್ಶಯಾಮಿ. ಕಾಮಧೇನುಸ್ವರಾವೇ ನಮಸ್ಕರೋಮಿ. ತಾನಿ ಅನ್ಯಥಾ ಶರಣಂ ನಾಸ್ತಿ ಶರಣಂ ಮಮ ಪರಮೇಶ್ವರ. ಶತಮಾನಂ ಭವತಿ ಶತಾಯುಃ ಪುರುಷ ಶತೇಂದ್ರಿಯ ಶತೇಂದ್ರಿಯ ಪ್ರತಿಷ್ಠಿತ ಅಖಂಡ ವಿಜೇತಾ ಪ್ರಾಪ್ತಿರಸ್ತು.
ಅಲ್ಲೇ ಅಲ್ಲ ಅಲ್ಲ ಫಿಲ್ಟರ್ ಮಾಡೋದು. ನಾನು ಆನ್ ಮಾಡ್ತೀನಿ. ಮಿಸ್ ಆನ್ ಆಗಿದೆ.